ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು Pavimahi. Welcome back to my YouTube channel. ಬೆಳಿಗ್ಗೆ ಬೆಳಿಗ್ಗೆನೆ ಬೇಗನೆ ಎದ್ದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಗಡಿಬಿಡಿಯಿಂದನೇ ದಿನ ಶುರುವಾಯಿತು ಅಂತಲೇ ಹೇಳ್ಬೋದು. ಎದ್ದು ಸ್ನಾನ ಎಲ್ಲ ಮುಗಿಸಿ ರಂಗೋಲಿ ಹಾಕೋಣ ಅಂತ ಬಂದೆ. ನೋಡಿದರೆ ರಂಗೋಲಿ ಪೌಡರ್ ಖಾಲಿಯಾಗಿತ್ತು. ನಾನು ನೋಡಿಕೊಂಡೇ ಇರಲಿಲ್ಲ. ಆಮೇಲೆ ಸರಿ ಇನ್ನೇನು ಮಾಡೋದು ಅಂತ ಹೇಳಿ ರಂಗೋಲಿ ಕಲರ್ ಇತ್ತು, ಅದರಲ್ಲೇ ಹಾಕೋಣ ಅಂತ ಹಾಕಿದೆ. ಮನೆ ಮುಂದೆ ರಂಗೋಲಿ ಹಾಕಲಿಲ್ಲ ಅಂತಂದರೆ ಏನೋ ಒಂಥರ, ಅದರಲ್ಲೂ ಹಬ್ಬದ ದಿನಗಳು ಅಂದರೆ ಮನಸ್ಸಿಗೆ ಸಮಾಧಾನನೇ ಇರಲ್ಲ ರಂಗೋಲಿ ಹಾಕ್ದಿದ್ರೆ. ಅಷ್ಟು ನೀಟಾಗಿ ಎಳೆಗಳು ಬರ್ತಾ ಇರಲಿಲ್ಲ. ಅದು ಪೌಡ್ರು ಸ್ವಲ್ಪ ತುಂಬ ಶೈನಿಂಗ್ ಇರೋದ್ರಿಂದ ಹೇಗೋ ಒಂದು ಇರಲಿ ಅಂತ ಹೇಳಿ ಸಿಂಪಲಾಗಿ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡೋದಕ್ಕೆ ಬಂದೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ಅರ್ಧ ಕೆಲಸ ಮುಗ್ದಾಗೆ. ಅಲ್ಲದೇ ಇಡೀ ದಿನ ಫ್ರೆಶ್ ಫೀಲ್ ಸಿಗುತ್ತೆ. ಮನೇಲೇನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಬೇಗ ಎದ್ದು ಪೂಜೆ ಮಾಡೋದ್ರಿಂದ.
ಹಾಯ್ ಫ್ರೆಂಡ್ಸ್, ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ, ಇವತ್ತು ಬಸವ ಜಯಂತಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಹುಷಾರು ತಪ್ಪಿದೆ, ಅದಕ್ಕೆ ಸ್ವಲ್ಪ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ತುಂಬಾ ಕೋಲ್ಡ್ ಮತ್ತು ಕಾಫ್ ಆಗಿತ್ತು, ಜ್ವರ ಕೂಡ ಇತ್ತು ನಿನ್ನೆ ಮೊನ್ನೆ ಅಂತೂ ಫುಲ್ಲು ಹುಷಾರಿಲ್ಲ. ಹಬ್ಬ ಅಂತ ಹೇಳಿ ಇವತ್ತು ಬೆಳಿಗ್ಗೆನೆ ಪೂಜೆ ಮಾಡಲೇಬೇಕಲ್ಲ, ಎಷ್ಟೇ ಕಷ್ಟ ಆದರೂ ಅಂತ ಹೇಳಿ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ದೇವ್ರ ಮನೆ ಕೂಡ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಆಯಿತು. ಹಸ್ಬೆಂಡ್ ಆಫೀಸ್ ಕೂಡ ಹೋದರು, ಅವರಿಗೆ ಇವತ್ತೇನೋ ರಜೆ ಇರೋದಿಲ್ಲ. ಸಿಸ್ಟರ್ ಕೂಡ ಊರಿಗೆ ಹೋದ್ಲು. ಇವಾಗ ಪಾಪು ಮತ್ತು ನಾನು ಇಬ್ಬರು ಇದ್ದೀವಿ ಅಷ್ಟೇ. ನಂದು ಸ್ನಾನ ಎಲ್ಲ ಪೂಜೆ ಮಾಡ್ಬೇಕಂತ ಹೇಳಿ ಬೇಗನೆ ಸ್ನಾನ ಎಲ್ಲ ಆಗಿದೆ. ಪಾಪು ಇನ್ನೂ ಸ್ನಾನ ಮಾಡಿಸಿಲ್ಲ. ಇವಾಗ ಊಟ ಕೂಡ ಆಯಿತು, ಮಧ್ಯಾಹ್ನ ಆಗಿದೆ. ಇವಾಗ ಪಾಪಕ್ಕೆ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ ನಾವು ಎಲ್ಲಿಗೆ ಹೋಗಿದ್ದೀವಿ ಅಂತ. ಬಟ್ ನಾನು ಇವಾಗ ಹೇಳೋದಿಲ್ಲ, ಫುಲ್ ವಿಡಿಯೋನ ನೋಡಿ ಅವಾಗ ನಿಮಗೆ ಗೊತ್ತಾಗುತ್ತೆ. ಆ ತಮ್ಮನೇಲಿ ನೋಡಿದ್ರೆ ಒಂದು ಐಡಿಯಾ ಬಂದಿರುತ್ತೆ ನಿಮಗೆ, ನಾವೆಲ್ಲಿಗೋ ಹೋಗ್ತಾ ಇದ್ದೀವಿ. ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಹುಷಾರಿಲ್ಲ ಅಂತ ಹೇಳಿ ನಾನು ಯಾವುದೇ ಟ್ರಿಪ್ಪಿಗೆ ಹೋದ್ರೂ ಒಂದು 2-3 ಡೇಸ್ ಬ್ಯಾಕೇ ಫಸ್ಟೇ ಮಾಡ್ಕೊಬಿಡ್ತಿದ್ದೆ, ಎಲ್ಲ ಪ್ರಿಪೇರ್ ಮಾಡಿಬಿಡ್ತಿದ್ದೆ. ಬಟ್ ಇವಾಗ ಹುಷಾರಿಲ್ಲದೆ ಇರೋದ್ರಿಂದ ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತ ಹೇಳಿ ಯೋಚನೆ ಮಾಡಿಕೊಂಡು ಆಗತ್ತೋ ಇಲ್ವೋ ಅಂತ ಹೇಳಿ ಪೆಂಡಿಂಗಲ್ಲಿ ಇಟ್ಟಿದ್ದೆ. ಹಸ್ಬೆಂಡ್ಗೆ ಒಬ್ಬರೇ ಹೋಗಿ ಅಂತಾನು ಕೂಡ ಹೇಳಿದೆ. ಬಟ್ ಅವರು ಜೊತೆಗೆ ನಾನು ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೀನು ಬಾ ಅಂತ ಹೇಳಿದರು. ಸೊ ಹಾಗಾಗಿ ದಿಢೀರಂತ ನೈಟು ಸ್ವಲ್ಪ ಎತ್ತಿಟ್ಕೊಂಡೆ, ಹಾಗೂ ಬೆಳಿಗ್ಗೆ ಸ್ವಲ್ಪ ಬಟ್ಟೆಗಳೆಲ್ಲ ಎತ್ತಿ ಒಂದು ಕಡೆ ಇಟ್ಟಿದ್ದೀನಿ. ನೋಡಿ ಇವಾಗ ಇದನ್ನು ಪ್ಯಾಕ್ ಮಾಡ್ಕೋಬೇಕು.
ಹಾಗೆಯೇ ಪಾಪುಗೆ ಸ್ನಾನ ಕೂಡ ಮಾಡಿಸಿ ರೆಡಿ ಮಾಡಬೇಕು. ನೀವು ನೋಡಿ, ಇಲ್ಲಿ ಕೂತಿದ್ದಾನೆ ಅವನು ಪಾಪು. ಅವನಿನ್ನೂ ಸ್ನಾನ ಆಗಿಲ್ಲ. ನಾನು ಸುಮ್ಮನೆ ಇರಲಿ ಅಂತ ಹೇಳಿ ಈ ಆರ್ಟ್ನ ತೆಗೆದಿಟ್ಟಿದ್ದೆ, ಅದನ್ನು ಹಾಕೊಂಡು ಕೂತಿದ್ದಾನೆ. ಎಲ್ಲಿಗೆ ಹೋಗ್ತೀವಿ ಪಾಪು ನಾವು? ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಿದೀವಾ? ಎಲ್ಲಿ ಅಂತ ಗೊತ್ತಿದೆಯಾ? ಎಲ್ಲಿ? ಅವನಿಗಂತೂ ಸ್ವಿಮ್ಮಿಂಗ್ ಪೂಲ್ ಅಂದರೆ ಸಖತ್ ಇಷ್ಟ. ಸೊ ನಾವು ಎಲ್ಲಿಗೆ ಹೋಗಲಿ, ಯಾವುದೇ ಟ್ರಿಪ್ ಆಗಲಿ, ಎಲ್ಲೇ ಹೋಗಲಿ, ನಾವು ಈ ಥರ ನಾನು ಬಟ್ಟೆಗಳನ್ನ ಒಟ್ಟಾರೆ ಜೋಡಿಸಿಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅವನಿಗೆ ಸ್ವಿಮ್ಮಿಂಗ್ ಪೂಲ್ ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಡುತ್ತೆ. ಅವ್ನಿಗೆ ಸಖತ್ ಇಷ್ಟ. ಸೊ ಹಾಗಾಗಿ ಇವಾಗಲೂ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ತಾ ಇದ್ದಾನೆ. ಸೊ ಇವಾಗ ಪಾಪಕ್ಕೆ ಸ್ನಾನ ಮಾಡಿಸಿ ಬಟ್ಟೆಗಳೆಲ್ಲ ಸ್ವಲ್ಪ ಜೋಡಿಸ್ಕೋಬೇಕು. ನಾವು ನೈಟು ಹೊರಡ್ತಿರೋದು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಪುಟ್ ಲೈಕ್ ಮಾಡಿ, ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಆರೋಗ್ಯವೇ ಭಾಗ್ಯ ಅನ್ನೋ ಮಾತು ನಿಜಕ್ಕೂ ಅರ್ಥಪೂರ್ಣವಾದಂಥದ್ದು. ಯಾಕಂತಂದರೆ ಯಾರೇ ಆಗಲಿ ಆರೋಗ್ಯ ಚೆನ್ನಾಗಿದ್ದರೆ ಏನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ತುಂಬಾ ಕಷ್ಟ. ನನಗೆ 2 ಡೇಸ್ನಿಂದ ದಿಢೀರಂತ ಹುಷಾರು ತಪ್ಪಿದೆ. ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಆದರೂ ಈ ಥರ ಆಯಿತು. ಇಷ್ಟೊಂದು ಬೇಸಿಗೆ ಬಿಸಿಲು ಅಂಥದ್ರಲ್ಲಿ ಕೋಲ್ಡ್ ಆಗಿದೆ ಅಂತಂದರೆ ನನಗೆ ತುಂಬಾ ಆಶ್ಚರ್ಯ ಆಯಿತು. ಯಾವ ಕೆಲಸ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ಆ ಒಂದು ರೀಸನ್ಗೇನೆ ಹಬ್ಬ ಇದ್ರೂ ಹಿಂದಿನ ದಿನ ಏನಂದ್ರೆ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಇದೇನು ತುಂಬ ಗ್ರ್ಯಾಂಡ್ ಹಬ್ಬ ಅಲ್ಲ. ಅಮ್ಮನ ಮನೇಲಾದರೆ ಮೆರವಣಿಗೆ, ಪೂಜೆ ಎಲ್ಲ ಇರುತ್ತೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ಇಲ್ಲಿ ನಾನು ಜಸ್ಟ್ ಪೂಜೆ ಮಾಡೋದು, ಏನಾದರೂ ಸಿಹಿ ಮಾಡೋದು ಅಷ್ಟೇ. ಮನೆ ಕ್ಲೀನಿಂಗ್ ಆಗಿರ್ಬೋದು ಅಥವಾ ದೇವರ ಮನೆ ಪಾತ್ರೆಗಳಾಗಿರ್ಬೋದು, ಅವತ್ತೇ ನಾನು ಎಲ್ಲ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮಾಡ್ಕೊಂಡಿರೋದ್ರಿಂದ ಹಸ್ಬೆಂಡ್ಗೆ ಬಾಕ್ಸ್ ಕೂಡ ನಾನು ಏನು ಪ್ರಿಪೇರ್ ಮಾಡಿ ಕೊಡೋದಕ್ಕೆ ಆಗಲಿಲ್ಲ. ಜಸ್ಟ್ ತಿಂಡಿ ಅಷ್ಟೇ ಮಾಡಿಕೊಟ್ಟೆ. ಊಟ ಮಧ್ಯಾಹ್ನ ಹೊರಗಡೆ ತಿನ್ಕೋತೀನಿ ಅಂತ ಹೇಳಿ ಹೋದ್ರು ಪಾಪ. ಪಾಪಕ್ಕೆ ಸ್ನಾನ ಮಾಡ್ಸೋಣ ಅಂತಂದರೆ ಅವನು ಕೂಡ ಟಿವಿ ನೋಡ್ಕೊಂಡು ಕೂತಿದ್ದಾನೆ, ಆಮೇಲೆ ಸ್ನಾನ ಮಾಡಿಸು ಅಂತ ಹೇಳ್ದ. ಸೊ ಬಟ್ಟೆ ಆದರೂ ಪ್ಯಾಕ್ ಮಾಡ್ಕೊಳ್ಳೋಣ, ಒಂದು ತಲೆಭಾರ ಕಡಿಮೆ ಆದಾಗ ಆಗುತ್ತೆ ಅಂತ ಹೇಳಿ ಈ ಕೆಲಸ ಮೊದಲು ಮುಗಿಸೋಣ ಅಂತ ಹೇಳಿ ಪ್ಯಾಕ್ ಮಾಡ್ತಾ ಇದ್ದೀನಿ. ನಂದು ಮತ್ತು ಪಾಪುದು ಆಲ್ಮೋಸ್ಟ್ ಹೊಸ ಬಟ್ಟೆಗಳನ್ನೇ ತೊಗೊಂಡಿದ್ದೀನಿ. ನಿಮಗೆ ಲಾಸ್ಟ್ ವ್ಲಾಗ್ಗಳನ್ನ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಶಾಪಿಂಗ್ ಮಾಡಿದ್ವಿ. ಸೊ ಹಾಗಾಗಿ ಹೊಸ ಬಟ್ಟೆ ಇರೋದ್ರಿಂದ ಅದೇನು ಕಷ್ಟ ಆಗೋದಿಲ್ಲ, ಹಾಗೆ ಜಸ್ಟ್ ಜೋಡಿಸ್ಕೊಂಡ್ರೆ ಮುಗೀತು, ಐರನ್ ಏನೂ ಮಾಡೋ ಅಂಥದ್ದಿಲ್ಲ. ಪಾಪುಗೆ ಡೈಪರ್ ತೊಗೊಂಡಿದ್ದೀನಿ, ಹಾಗೆ ಟಿಶ್ಯೂ ಬೇಕಾಗುತ್ತೆ ಅಂತ ಹೇಳಿ ಏನಾದ್ರು ತಿಂದಾಗ ಗಲೀಜು ಮಾಡ್ಕೊತಾನೆ, ಸೇಫ್ಟಿಗಿರಲಿ ಅಂತ ಹೇಳಿ ಟಿಶ್ಯೂ. ಮತ್ತು 3 ಜನಕ್ಕೂ ಸ್ಪೆಕ್ಸ್ ತೊಗೊಂಡಿದ್ದೀನಿ ಬಿಸಿಲಿರೋದ್ರಿಂದ. ಅವನಿಗೆ ಪಾಪುಗೆ ಹ್ಯಾಟು, ಹೀಗೆ ಇಂಥದ್ದು ಕಾಮನಾಗಿ ಏನು ಬೇಕಾಗುತ್ತೆ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಮೊದಲು ಅವರಿಬ್ಬರು ಬಟ್ಟೆನೇ ಜೋಡಿಸೋಣ ಅಂತ ಹೇಳಿ ಜೋಡಿಸ್ಕೊಂಡೆ. ಮೊದಲು ಫುಲ್ ಟ್ರಾಲಿ ಫುಲ್ ಆಗಿಬಿಡ್ತು. ಅವರಿಬ್ಬರು ಬಟ್ಟೆ ಹಾಕೋದು ಕೂಡಲೇ ನನ್ನ ಬಟ್ಟೆಗಳಿಗೆ ಜಾಗನೇ ಇರಲಿಲ್ಲ. ಮತ್ತೆ ಇನ್ನೊಂದು ಬ್ಯಾಗ್ನ ತಗೊಂಡು ಟವಲ್ಸ್ಗಳಾಗಿರ್ಬೋದು ಅಥವಾ ನೈಟ್ ಡ್ರೆಸ್ಗಳಾಗಿರ್ಬೋದು, ಈ ಥರ ಶಾರ್ಟ್ಸು ಇಂಥದನ್ನು ಆ ಬ್ಯಾಗ್ಗೆ ಎತ್ತಿಟ್ಕೊಂಡೆ. ಆವಾಗ ಸ್ವಲ್ಪ ಫ್ರೀ ಆಯಿತು. ಆವಾಗ ಸ್ವಲ್ಪ ನನ್ನ ಬಟ್ಟೆಗಳನ್ನು ಕೂಡ ಜೋಡಿಸ್ಕೊಂಡೆ ನಾನು.
ನಂದು ಒಂದು ಸ್ಯಾರಿನೂ ಕೂಡ ತಗೊಂಡಿದ್ದೀನಿ. ಸೊ ಹಾಗಾಗಿ ಅದು ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ಬಟ್ಟೆಗಳೆಲ್ಲ. ಹಾಗೆ ಮೇಕಪ್ ಐಟಮ್ಸ್ ಇಟ್ಕೊಳ್ಳೋಕೆ ಸಾಕಾಗ್ತಾನೇ ಇರಲಿಲ್ಲ. ಹಾಗೋ ಹೀಗೋ ಮಾಡಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡೆ. ಮುಂಚೆ ಎಲ್ಲ ಆರಾಮವಾಗಿ 1 ವೀಕ್ ಅಥವಾ ಒಂದು 3-4 ಡೇಸ್ ಬ್ಯಾಕೇ ಎಲ್ಲ ರೆಡಿ ಮಾಡ್ಕೊಬಿಡ್ತಿದ್ದೆ. ಈ ಸಲ ಸ್ವಲ್ಪ ಡೌಟಲ್ಲಿ ಇದ್ದಿದ್ದರಿಂದ ಗಡಿ ಬಿಡಿಲಿ ಪ್ಯಾಕ್ ಮಾಡೋ ಥರ ಆಯಿತು. ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗ್ತಿದೆ, ಏನಾದರೂ ಮರೆತು ಬಿಟ್ರೆ ಅಂತ ಹೇಳಿ. ಯಾವುದೇ ಒಂದು ಐಟಮ್ ಮಿಸ್ ಆದರೂ ಕೂಡ ಅಲ್ಲಿ ನಮಗೆ ಸಿಗೋದಿಲ್ಲ, ಆವಾಗ ಕಷ್ಟ ಆಗುತ್ತೆ. ಒಂದು ಮ್ಯಾಚಿಂಗ್ ಡ್ರೆಸ್ಗಳಾಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಅಥವಾ ಪಾಪುದೇನಾದರೂ ಐಟಮ್ಸ್ ಆಗಿರ್ಬೋದು, ಈ ಥರ ಗಡಿಬಿಡಿ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಒಂದು ನಾಲ್ಕು ನಾಲ್ಕು ಸಲ ತೆಗೆದು ತೆಗೆದು ಚೆಕ್ ಮಾಡ್ಕೋತಾನೆ ಇದ್ದೆ, ಏನಾದರೂ ಮರ್ತು ಬಿಟ್ರೆ ಅಂತ ಹೇಳಿ. ಯಾಕಂದರೆ ಪಾಪುದಾಗಿರ್ಬೋದು, ಹಸ್ಬೆಂಡ್ದಾಗಿರ್ಬೋದು, ಅಥವಾ ನಂದು ಐಟಮ್ಸ್ಗಳಾಗಿರ್ಬೋದು, ಎಲ್ಲನೂ ನಾನೇ ನೀಟಾಗಿ ಎತ್ತಿಟ್ಕೋಬೇಕು, ಅವರಿಗೆ ಕೊಡಬೇಕು. ಸೊ ಹಾಗಾಗಿ ಸ್ವಲ್ಪ ಚೆಕ್ ಮಾಡಿ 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 ಮಾಡ್ಕೋತಾ ಇದ್ದೆ ಪ್ಯಾಕಿಂಗ್ ಎಲ್ಲ. ಇವಾಗ ಫೈನಲಿ ಪ್ಯಾಕ್ ಮಾಡಿದ್ದಾಯಿತು. ಇವಾಗ ಪಾಪುಗೆ ಸ್ನಾನ ಮಾಡಿಸ್ಬೇಕು, ಅವನು ಕೂಡ ರೆಡಿ ಮಾಡಬೇಕು ಇವಾಗ.
ಸೊ ರೆಡಿಯಾಗಿದ್ದಾಯಿತು. ಇವಾಗ ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. 7:30ಗೆ ಅಂತ ಹೇಳಿದರು, ಬಟ್ TT ಬರೋದು 8:15 ಆಗುತ್ತೆ ಅಂತ ಹೇಳಿದ್ದಾರೆ. ಸೊ 8:30 ಆಗ್ಬೋದೇನೋ ಮೇ ಬಿ. ನಾನು ಸ್ವಲ್ಪ ಲೈಟಾಗಿ ಪಲಾವ್ ಮಾಡ್ಕೊಂಡಿದ್ದೆ, ನಂದಾಯಿತು. ಇವಾಗ ಹಸ್ಬೆಂಡ್ ಕೂಡ ತಿಂತಾ ಇದ್ದಾರೆ, ಬಟ್ ಪಾಪು ತಿಂತಾ ಇಲ್ಲ. ಯಾಕಂದರೆ ಅಷ್ಟು ಬೇಗ ನಮಗೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ, ಮಕ್ಕಳಂತೂ ತಿನ್ನೋದಿಲ್ಲ. ಅವನು TV ನೋಡ್ತಾ ಕೂತಿದ್ದಾನೆ ನೋಡಿ, ಇಲ್ಲಿ ಬಂದು ಕೂತಿದ್ದಾನೆ. ತಿನ್ನು ಅಂತ ಹೇಳಿದ್ದಕ್ಕೆ ತಿಂತಾ ಇಲ್ಲ, ಇಷ್ಟು ಬೇಗ ತಿನ್ನೋದಿಲ್ಲ ಅವನು. ಪಾಪು, ಊಟ ತಿನ್ನಲ್ಲವ ನೀನು? ಯಾಕೆ ಇಷ್ಟ ಇಲ್ವಾ? ಹಸ್ವಾಗೋದಿಲ್ವಾ? ಏನು ಮಾಡ್ತೀಯ ಹಸ್ವಾದ್ರೆ? ಪಪ್ಪ ತಕೊಡೋಕೆ ಎಲ್ಲಿ ತಗೊಡ್ತಾರೆ? ಜರ್ನಿ ಮಾಡ್ಬೇಕಲ್ಲ ನೈಟ್ ಎಲ್ಲ. ಆಚೆ ಇಲ್ಲ, ಎಲ್ಲೂ ಸಿಗಲ್ಲ ಊಟ. ಅವಾಗ ಏನ್ ಮಾಡ್ತೀಯ? ತಿನ್ಕೋಕಂದ ಇವಾಗ್ಲೇನೆ. ಸೊ ಇನ್ನೇನೊಂದು 10 ಮಿನಿಟ್ಸ್ಗೆಲ್ಲ ಹೊರಡಬೇಕು. ನಮ್ಮ ದಿನ ನಮ್ಮ ಇವಾಗ ಹೋಗ್ತಾ ಇರೋದು ನೈಟ್ ನಾವು ಒಂದು 8:30 ಆ ರೀತಿ. ಎಷ್ಟೊತ್ತಾಗುತ್ತೋ ಹೇಳೋದಕ್ಕಾಗಲ್ಲ. ಮಾರ್ನಿಂಗ್ ಒಂದು 5 ಓ ಕ್ಲಾಕ್ ಆಗ್ಬೋದೇನೋ ಮೇ ಬಿ, ನೋಡೋಣ.
ಹಸ್ಬೆಂಡ್ದೆಲ್ಲ ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟು ನೀಟಾಗಿ ಅಡುಗೆ ಮನೆಯೆಲ್ಲ ಪಟಪಟ ಅಂತ ಕ್ಲೀನ್ ಮಾಡಿಬಿಟ್ಟು, ಯಾಕಂದರೆ ನಾವು ರಿಟರ್ನ್ ಬರೋ ಅಷ್ಟರಲ್ಲೆಲ್ಲ ಗಲೀಜಾಗಿದ್ದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಒಂದು 8:30 8:45 ಆಗೋಯ್ತು TT ಬರೋದಕ್ಕೆ. ಟ್ರಾಫಿಕ್ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯ್ತಂತೆ. ಇವಾಗ ನಾವು ಕೂಡ ಕೆಳಗಡೆ ಬಂದ್ವಿ. ಯಾವುದೇ ಕೆಲಸ ಮಾಡಬೇಕಾದ್ರೂ ಪೂಜೆ ಮಾಡೋದು ತುಂಬಾ ಒಳ್ಳೆಯದು, ಯಾಕಂದರೆ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ನಾವು ಕ್ಷೇಮವಾಗಿ ಹೋಗಿ ಸುರಕ್ಷಿತವಾಗಿ ಬರಬೇಕು ಅಂತ ಹೇಳಿದ್ರೆ ಪೂಜೆ ಮಾಡಿ ಹೊರಡೋದು ಉತ್ತಮ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಮಾಡಿ ಜರ್ನಿ ಸ್ಟಾರ್ಟ್ ಮಾಡಿದ್ರೆ ಎಲ್ಲೂ ಮೇ ಬಿ ನಿಲ್ಲಿಸೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಊಟ ಎಲ್ಲ ಇಲ್ಲೇ ಆಗಿರೋದ್ರಿಂದ ಜಸ್ಟ್ ಒಂದು ಟೀ ಕಾಫಿ ಈ ಥರದ್ದು ಏನಾದ್ರು ನಿಲ್ಲಿಸಿದ್ರೆ ನಿಲ್ಲಿಸ್ಬೋದು, ಒಂದು 10 ಮಿನಿಟ್ಸ್ ಅಷ್ಟೇ.
ಬಾ ಕಂದಮ್ಮ. ಅದು ಕೆಳಗಡೆ ಹಾಕ್ಬಿಡ್ರಿ ಕರ್ಪೂರ.
ನಾವು 5 ಫ್ಯಾಮಿಲಿ ಹೊರಡ್ತಾ ಇದ್ದೀವಿ. ಇಲ್ಲೇ ನೀವು ನೋಡ್ತಾ ಇದ್ದೀರಾ ಇಷ್ಟು ಜನ.
ಇಲ್ಲಿ ಅವ್ರು ತೆಗಿತಾರಂತೆ, ನಾನು ವಿಡಿಯೋ ಮಾಡ್ತೀನಿ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಹಾಗೆ ಆ ಕಡೆ ಆಗುತ್ತೆ. ಬರುತ್ತೆ.
ಎಲ್ಲರೂ ಹಾಯ್.
ಅಲ್ಲ ಗೊತ್ತಾಯ್ತು, ಇದು 25 ಕಿಲೋಮೀಟರ್ ಆಡ್ ಮಾಡು. ಏನಾಗುತ್ತೆ?
ನೈಟ್ ಜರ್ನಿ ಆಗಿರೋದ್ರಿಂದ ತುಂಬ ಹೊತ್ತು ಎಚ್ಚರವಾಗಿರೋದಕ್ಕೆ ಆಗಲ್ಲ, ನಿದ್ರೆ ಬಂದೇ ಬರುತ್ತೆ. ಹಾಗಾಗಿ 2 ಅವರ್ಗೆ ಒಂದ್ಸಲ ಟೀ ಕುಡಿಯೋದಕ್ಕೆ ಅಂತ ಹೇಳಿ ನಿಲ್ಲಿಸ್ತಾ ಇದ್ರು ಡ್ರೈವರ್ ಅಂಕಲ್. ನಮಗೂ ರಿಲ್ಯಾಕ್ಸ್ ಆದಾಗ ಅನಿಸುತ್ತೆ ಅಂತ ಹೇಳಿ 5 ಮಿನಿಟ್ಸ್ ನಾವು ಕೂಡ ಬ್ರೇಕ್ ತಗೋತಾ ಇದ್ವಿ. ಎಷ್ಟೊತ್ತು ಎಚ್ಚರವಾಗಿರೋದಕ್ಕಾಗುತ್ತೆ ಅಷ್ಟೊತ್ತು ಇರೋಣ ಅಂತ ಹೇಳಿ ಇದ್ವಿ. ಒಂದು 12 o'clock, 12:30 ಆ ಥರ. ಆಮೇಲೆ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತಾಯಿದ್ವಿ, ಮತ್ತೆ ಎಚ್ಚರ ಆಗ್ತಾಯಿತ್ತು. ಹೀಗೆ ಮಾಡಿಕೊಂಡು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನೈಟು ನಾವು ಹೋಗಬೇಕಾದ್ರೆ ಹಾಸನ ಹತ್ರ ತುಂಬಾ ಸಿಕ್ಕಾಪಟ್ಟೆ ಮಳೆ, 1 ಅವರು ಮೇಲೇ ಬಂತು. ಡ್ರೈವ್ ಮಾಡೋದಕ್ಕೆ ಕೂಡ ರೋಡ್ ಕಾಣಿಸ್ತಿರ್ಲಿಲ್ಲ, ಅಷ್ಟು ಜೋರು ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ರೀಚ್ ಆಗೋದು. ಒಂದು 5:30ಗೆ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ, ಬಟ್ ಬಂದದ್ದು ಒಂದು 7:15 ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ. ಇದು ಯಾವ ಪ್ಲೇಸ್ ಅಂತ ನಾನು ಹೇಳೋದಿಲ್ಲ, ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ ನನಗೆ. ರೂಮ್ಸ್ ಎಲ್ಲ ನಾವು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಇವಾಗ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗಬೇಕು. ನಾವೆಲ್ಲಿಗೆ ಬಂದಿದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.